ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತ ಸ್ನೇಹಿತರೆ ನಮಸ್ತೆ. ಇವತ್ತಿನ ಸಂದೇಶ ಸತ್ಯ ಘಟನೆಯಾಗಿದೆ. ಗೋವಿಂದ ದಾಮೋದರ ಪಂಡಿತ್ ಅವರು ಕುಲ್ವಾ ಜಿಲ್ಲೆ ಪನ್ವೇಲ್ ತಾಲೂಕಿನ ಪಾಸ್ಲೆ ಎಂಬ ಗ್ರಾಮದಲ್ಲಿ ವಾಸಿಸ್ತಾ ಇರ್ತಾರೆ. ಮದುವೆಯ ವಯಸ್ಸಿಗೆ ಬಂದಿದ್ದ ಅವರ ಮಗಳಿಗೆ ಸೂಕ್ತ ವರ ದೊರೆಯದೇ ಇದ್ದುದರಿಂದ ತೀವ್ರ ತಳಮಳ ಮತ್ತು ಆತಂಕಕ್ಕೆ ಒಳಗಾಗಿರ್ತಾರೆ. ಸತತ 2 ವರ್ಷಗಳು ಸೂಕ್ತ ವರನಿಗೆ ಎಲ್ಲೆಡೆ ಹುಡುಕಾಡಿದರೂ ಯಾವುದೇ ಪ್ರಯೋಜನವೂ ಆಗುವುದಿಲ್ಲ. ಹಾಗಾಗಿ ಅವರು ಕೆಲಸ ಮಾಡುತ್ತಿದ್ದ ಕಚೇರಿಗೂ ಕೂಡ 3 ತಿಂಗಳು ರಜೆ ಹಾಕಿ ತಮ್ಮ ಸ್ನೇಹಿತರು ಮತ್ತು ಬಂಧುಗಳ ಮನೆಗೆ ತೆರಳಿ ಅವರನ್ನು ಭೇಟಿ ಮಾಡಿ ತಮ್ಮ ಆತಂಕವನ್ನು ಅವರ ಬಳಿ ತೋಡಿಕೊಳ್ತಾ ಇರ್ತಾರೆ. ಇಷ್ಟಾದರೂ ಯಾವುದೇ ಮದುವೆಯ ಸಂಬಂಧ ಬರಲೇ ಇಲ್ಲ. ಹೀಗಿರುವಾಗ ಒಂದು ದಿನ ಅವರು ತಮ್ಮ ಸ್ನೇಹಿತರೊಬ್ಬರ ಮನೆಗೆ ತೆರಳಿ ಅವರೊಂದಿಗೆ ಇದೇ ಮಾತುಕತೆಯಲ್ಲಿ ತೊಡಗಿರ್ತಾರೆ. ಸ್ವಲ್ಪ ಸಮಯದ ಬಳಿಕ ಅವರ ಸಂಭಾಷಣೆಯು ಮಹಾರಾಷ್ಟ್ರದ ಮಹಾನ್ ಸಂತರ ಕಡೆಗೆ ತಿರುಗುತ್ತೆ. ಆಗ ಅವರ ಸ್ನೇಹಿತರು ಬಾಬಾ ಬಗ್ಗೆ ಮಾತನಾಡಲು ಪ್ರಾರಂಭಿಸ್ತಾರೆ. ಮಾತಿನ ನಡುವೆ ಅವರು ಇದ್ದಕ್ಕಿದ್ದಂತೆಯೇ, ಗೋವಿಂದರಾವ್, ಇನ್ನು 15 ದಿನಗಳ ಒಳಗಾಗಿ ನಿಮ್ಮ ಮಗಳ ಮದುವೆ ನಿಶ್ಚಯವಾದಲ್ಲಿ ನಾವೆಲ್ಲರೂ ಸೇರಿ ಶಿರಡಿಗೆ ತೆರಳಿ ಬಾಬಾ ಅವರ ದರ್ಶನ ಪಡೆಯೋಣವಂತೆ ಎಂದು ನುಡಿತಾರೆ. ಬಾಬಾರವರ ಮಹಿಮೆ ನಿಮಗೆ ತಿಳಿದಿಲ್ಲ. ಅವರಲ್ಲಿ ನೀವು ದೃಢವಾದ ವಿಶ್ವಾಸ ಬಿಟ್ಟು ಪ್ರಾರ್ಥನೆಯನ್ನು ಮಾಡಿ ನೋಡಿ ಒಮ್ಮೆ, ಇದು ಖಂಡಿತ ಸಾಧ್ಯವಾಗುತ್ತೆ ಅಂತ ಹೇಳಿ ಗೋವಿಂದರಾವರವರಿಗೆ ಭರವಸೆಯನ್ನು ನೀಡ್ತಾರೆ. ಗೋವಿಂದರಾವರವರು ಕೂಡ ಇದಕ್ಕೆ ಒಪ್ಪಿಗೆಯನ್ನು ಸೂಚಿಸಿ ಹಾಗೇ ಆಗಲಿ ಅಂತ ಹೇಳಿ ನುಡಿತಾರೆ. ಆಗ ಒಂದು ಮಹದಾಶ್ಚರ್ಯದ ಸಂಗತಿ ನಡೆದೇ ಹೋಗ್ಬಿಡುತ್ತೆ. ಭಾರತದ ದಕ್ಷಿಣ ರಾಜ್ಯವಾದ ಹೈದರಾಬಾದಿನಿಂದ ಹರ್ಡೇರ್ಕರ್ ಕುಟುಂಬದವರು ಗೋವಿಂದ ಅವರ ಮನೆಗೆ ಭೇಟಿಯನ್ನು ನೀಡ್ತಾರೆ. ಅವರು ತಮ್ಮ ಮಗನಿಗಾಗಿ ಸೂಕ್ತ ವಧುವನ್ನು ಹುಡುಕಿಕೊಂಡು ಅಲ್ಲಿಗೆ ಆಗಮಿಸಿರ್ತಾರೆ. ಆಗ ಗೋವಿಂದ ಅವರ ಮಗಳನ್ನು ಭೇಟಿ ಮಾಡಿದ ಹುಡುಗ ಅವಳನ್ನು ಮದುವೆಯಾಗಲು ತನ್ನ ಒಪ್ಪಿಗೆಯನ್ನು ಸೂಚಿಸ್ತಾನೆ. ಅಂತೆಯೇ ಹತ್ತಿರದಲ್ಲಿಯೇ ಇದ್ದ ಶುಭ ಮುಹೂರ್ತವನ್ನು ಗೊತ್ತುಪಡಿಸಿ ಮದುವೆಯ ದಿನಾಂಕವನ್ನು ನಿಗದಿಗೊಳಿಸ್ತಾರೆ. ಹಾಗೂ ನಿಶ್ಚಯವಾದ ಮುಹೂರ್ತದಲ್ಲೇ ಮದುವೆಯನ್ನು ಕೂಡ ನೆರವೇರಿಸಲಾಗುತ್ತೆ. ಗೋವಿಂದ ಅವರು ಎಲ್ಲಿಯೂ ಹುಡುಕಿಕೊಂಡು ಹೋಗುವ ಅವಶ್ಯಕತೆ ಬೀಳದೆ ಇಷ್ಟೆಲ್ಲ ಸುಸೂತ್ರವಾಗಿ ನಡೆಯಿತು. ಗೋವಿಂದ ಅವರ ಸ್ನೇಹಿತರು ಅಂದುಕೊಂಡಂತೆಯೇ 15 ದಿನಗಳ ಒಳಗಾಗಿ ಮಗಳ ಮದುವೆಯು ಸುಸೂತ್ರವಾಗಿ ನೆರವೇರಿರುವುದರಿಂದ ತಾವುಗಳೆಲ್ಲರೂ ಶಿರಡಿಗೆ ತೆರಳಿ ಬಾಬಾ ಅವರ ದರ್ಶನ ಮಾಡಬೇಕೆಂದು ಅಂದುಕೊಂಡಿದ್ದನ್ನು ಅವರಿಗೆ ನೆನಪು ಮಾಡಿಕೊಡ್ತಾರೆ. ಹೀಗೆ ಸ್ನೇಹಿತರೆ, ಇವರೆಲ್ಲರೂ ಶಿರಡಿಗೆ ಪ್ರಯಾಣ ಬೆಳೆಸಿ ಅವರ ದರ್ಶನವನ್ನು ಕಣ್ತುಂಬಿಕೊಳ್ತಾರೆ. ಇದೇ ಬಾಬಾರವರ ದಯೆ, ಪ್ರೇಮ, ಕರುಣೆ ಅಂದರೆ ಸ್ನೇಹಿತರೆ, 2 ವರ್ಷಗಳಿಂದ ಅಲೆದ್ರೂ ಕೂಡ ಎಲ್ಲೂ ಸಮಸ್ಯೆಗೆ ಪರಿಹಾರ ಸಿಕ್ಕಿರಲ್ಲ. ಬಾಬಾ ಎನ್ನುವ ಹೆಸರು ಕೇಳಿದೊಡನೆ ಇವರ ಜೀವನದಲ್ಲಿ ಸಮಸ್ಯೆಗೆ ಪರಿಹಾರ ಸಿಕ್ತು. ಇದೇ ರೀತಿಯದ್ದಾಗಿದೆ ಬಾಬಾರವರ ಮಹಿಮೆ ಸ್ನೇಹಿತರೆ. ಕೇವಲ ಇದು ಬಾಬಾರವರು ಇದ್ದಾಗಿನ ವಿಚಾರ ಮಾತ್ರವಲ್ಲ. ಬಾಬಾರವರು ತಮ್ಮ ಮಹಾಸಮಾಧಿಯಾದ ನಂತರವೂ ತಮ್ಮ ಭಕ್ತರಿಗೆ ಮಾರ್ಗದರ್ಶನ, ಸಹಾಯ, ರಕ್ಷಣೆ ಇಂದಿಗೂ ಸಹ ನೀಡ್ತಾ ಇದ್ದಾರೆ. ಅವರು ಅವರ ಜೊತೆಗಿರುವ ಅನುಭವವನ್ನು, ಅನುಭೂತಿಯನ್ನು ಸದಾ ನೀಡ್ತಲೇ ಸಾಕ್ತಾ ಇದ್ದಾರೆ ಸ್ನೇಹಿತರೆ. ಅದನ್ನು ಅರಿಯುವ ಪ್ರಯಾಸ ನಾವು ಮಾಡಬೇಕಷ್ಟೇ. ಯಾವುದೋ ಸಮಸ್ಯೆ ನಮ್ಮನ್ನು ಆವರಿಸಿದೆ ಅಂದಾಗ, ಹಾಗೆ ಯಾವುದೋ ಕೆಲಸದಲ್ಲಿ ವಿಳಂಬ ಆಗ್ತಾ ಇದೆ ಅಂದರೆ ಎರಡಕ್ಕೂ ಒಂದು ಕಾರಣ ಇದ್ದೇ ಇರುತ್ತೆ ಸ್ನೇಹಿತರೆ. ಎಲ್ಲದಕ್ಕೂ ಇಲ್ಲಿ ನಮ್ಮ ಕರ್ಮ ಅಡೆತಡೆಗಳನ್ನು ತರುತ್ತೆ. ಅದನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ತಾನೇ ನಾವು ಗುರುವಿನ ಪಾದಗಳನ್ನು ಹಿಡಿದಿರೋದು.
ಆ ಗುರುವಿನ ಪಾದಗಳನ್ನು ನಾವು ಹಿಡಿದಿದ್ದೀವಿ ಅಂದಮೇಲೆ ಅಷ್ಟೇ ದೃಢ ವಿಶ್ವಾಸದಿಂದ ನಿಲ್ಲಬೇಕು. ಅದು ಬಿಟ್ಟು ಒಂದು ವರ್ಷ ಪೂಜಿಸ್ದೆ, 2 ವರ್ಷ ಪೂಜಿಸ್ದೆ, ಬಾಬಾರವರ ಅನುಗ್ರಹ ಆಶೀರ್ವಾದ ನನಗೆ ಸಿಗಲೇ ಇಲ್ಲ ಅಂತ ಹೇಳಿ ಮತ್ತೊಂದು ಕಡೆ ನಾವು ಹೋಗ್ತಿದ್ದೀವಿ, ಮತ್ತೊಂದು ಕಡೆ ನಾವು ಪ್ರಾರ್ಥನೆಯನ್ನು ಮಾಡ್ತಿದ್ವಿ ಅಂದರೆ ಅಲ್ಲೂ ಕೂಡ ಆ ದೇವರ ಪರೀಕ್ಷೆಗೆ ನಾವು ಒಳಗಾಗಲೇಬೇಕಾಗತ್ತೆ ಸ್ನೇಹಿತರೆ. ಯಾವುದೂ ಇಲ್ಲಿ ಅಷ್ಟು ಸುಲಭಕ್ಕೆ ಸಿಗೋದಿಲ್ಲ. ಶ್ರಮ ಇಲ್ಲದೆ ಫಲ ಖಂಡಿತ ಸಿಗಲ್ಲ ಸ್ನೇಹಿತರೆ. ಗುರುವಿನ ಪಾದದಲ್ಲಿ ಸಮರ್ಪಣೆ ಹೊಂದಿದ್ದೀರಾ, ಬಾಬಾರವರ ಮಂದಿರಕ್ಕೆ ಬರ್ತಾ ಇದ್ದೀರಾ, ಅವರ ಅನುಭವ ಅನುಭೂತಿಗಳನ್ನು ಪಡೆದುಕೊಳ್ತಾ ಇದ್ದೀರಾ ಅಂದರೆ ಇದು ಈ ಜನ್ಮದ ಸುಕೃತ ಪುಣ್ಯ ಅಲ್ಲ,
ಇದು ಪೂರ್ವ ಜನ್ಮದ ಪುಣ್ಯ ಅಂತಲೇ ಅನ್ಕೊಳ್ಬೇಕು ಸ್ನೇಹಿತರೆ.
ಯಾಕಂದರೆ ನಾವು ಅವರತ್ತ ದೃಷ್ಟಿಯನ್ನು ಬೀರ್ಲಿಕ್ಕೂ ಸಾಧ್ಯ ಇಲ್ಲ, ಅವರ ದೃಷ್ಟಿ ನಮ್ಮ ಮೇಲೆ ಬೀಳಲಿಕ್ಕೂ ಸಾಧ್ಯ ಇಲ್ಲ. ಎಲ್ಲವೂ ಇಲ್ಲಿ ಪೂರ್ವ ನಿರ್ಧಾರಿತ. ಅದಕ್ಕಾಗಿ ಅವರು ನಮ್ಮನ್ನು ಸೆಳೆದಿದ್ದಾರೆ. ಖಂಡಿತವಾಗಿಯೂ ಸಮಸ್ಯೆಗಳ ತೀವ್ರತೆ ಎಷ್ಟೇ ಇದ್ರೂ ಕೂಡ ಅವರಲ್ಲಿ ದೃಢವಾದ ನಂಬಿಕೆ ಇಡ್ರಿ. ಅದನ್ನೇ ವಿಶ್ವಾಸವಾಗಿ ಅವರು ಬದಲಾಯಿಸೇ ಬದಲಾಯಿಸ್ತಾರೆ. ನೀವು ಗಟ್ಟಿಯಾಗಿ ನಿಂತ್ಕೊಳ್ರಿ. ಬಾಬಾ, ನನಗೆ ಎಷ್ಟೇ ಕಷ್ಟ ಕೊಟ್ಟರೂ ಪರವಾಗಿಲ್ಲ, ನಾನು ನಿನ್ನ ಪಾದಗಳನ್ನು ಬಿಡೋದೇ ಇಲ್ಲ ತಂದೆ. ನನ್ನ ಜೀವನ ಏನಾಗಬೇಕು ಅಂತೇಳಿ ನೀನು ತೀರ್ಮಾನ ಮಾಡ್ತೀಯೋ ಅದೇ ಆಗಲಿ, ಅದೇ ನನಗೆ ಸಿಗಲಿ ಅಂತೇಳಿ ದೃಢ ವಿಶ್ವಾಸದಿಂದ ನಿಂತ್ಕೊಳ್ರಿ. ಖಂಡಿತವಾಗಿಯೂ ಆ ಪರೀಕ್ಷೆಯಲ್ಲಿ ನೀವು ಗೆದ್ದೇ ಗೆಲ್ತೀರಾ. ಬಾಬಾರವರ ಅನುಗ್ರಹ, ಆಶೀರ್ವಾದ, ಅವರ ಮಾರ್ಗದರ್ಶನ, ರಕ್ಷಣೆ, ಆಶೀರ್ವಾದ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ಸಿಗಲಿಲ್ಲ ಅಂತ ಹೇಳಿ ಮತ್ತೊಂದು ಕಡೆ, ಮತ್ತೊಂದು ಕಡೆ ಪರಿಹಾರ ಸಿಗಲಿಲ್ಲ ಅಂತ ಹೇಳಿ ಮತ್ತೊಂದು ಕಡೆ, ಎಷ್ಟಂತ ಅಲಿತಾ ಅಲಿತಾ ನಾವು ಜೀವನನ ಸಾಗಿಸೋದು. ಒಂದು ಕಡೆ ದೃಢವಾಗಿ ನಿಂತಿದ್ದೀವಿ, ಅದರಲ್ಲೂ ಗುರುವಿನ ಪಾದಗಳ ಬಳಿ ಬಂದು ನಿಂತಿದ್ದೀವಿ ಅಂದರೆ ಅದು ನಮ್ಮ ಸುಕೃತ ಪುಣ್ಯ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಧೃತಿಗೆಡಬೇಡ್ರಿ. ಕಷ್ಟಗಳು ನಿವಾರಣೆ ಆಗ್ತಾ ಇಲ್ಲ ಅಂತೇಳಿ ನಿರಾಸೆ ಹೊಂದಬೇಡ್ರಿ. ಸಮಸ್ಯೆಗಳ ತೀವ್ರತೆ ಜಾಸ್ತಿ ಆಗ್ತಾ ಇದೆ ಬಾಬಾರವರ ಹತ್ರ ಬಂದಾಗ ಅಂದರೆ ಆ ತೀವ್ರತೆಯ ಹಂತ ಬಾಬಾರವರನ್ನ ಪೂಜಿಸಲಿಕ್ಕೆ ಶುರು ಮಾಡಿದ ಮೇಲೆ ಸಮಸ್ಯೆಗಳು ಅತಿರೇಕಕ್ಕೆ ಹೋಗ್ತಾ ಇದ್ದಾವೆ ಅಂದರೆ ಆ ಸಮಸ್ಯೆಗಳು, ಆ ಕಷ್ಟಗಳು, ಆ ದುಃಖಗಳು ಪರಿಹಾರ ಆಗೋ ಸಮಯ ಬಂದಿದೆ ಅಂತಲೇ ಶುಭ ಸೂಚನೆ ಅಂತ ಅಂದ್ಕೊಳ್ರಿ. ಹಾಗೆ ಬಾಬಾರವರ ಬಳಿಗೆ ಬಂದ ಮೇಲೆ ನನ್ನ ಜೀವನದಲ್ಲಿ ಒಳ್ಳೊಳ್ಳೇದಾಗ್ತಾ ಇದ್ದಾವೆ ಅಂತ ಹೇಳೋರು ಕೂಡ ಇದ್ದಾರಲ್ವ. ಹಾಗೆ ಹಿಂದೆ ಅವರ ಜೀವನದಲ್ಲಿ ಅಡೆತಡೆಗಳು ಉಂಟಾಗ್ತಾ ಇದ್ದಾವೆ ಅಂದರೆ ಅದಕ್ಕೂ ಕಾರಣ ಇತ್ತು. ಈಗ ಗುರುವಿನ ಬಳಿಗೆ ನಾವು ಬಂದಿದ್ದೇವೆ ಅಂದರೆ ನಮ್ಮ ಎಲ್ಲ ಕಾರ್ಯಗಳು ಯಶಸ್ವಿಯಾಗಿ ಪೂರ್ಣಗೊಳ್ತಾ ಇದ್ದಾವೆ ಅಂದರೆ ಆ ಗುರುವು ನಮ್ಮ ಜೀವನದಲ್ಲಿರುವ ಎಲ್ಲ ಅಡೆತಡೆಗಳನ್ನು ನಿವಾರಣೆ ಮಾಡಿ ಎಲ್ಲವನ್ನ ಕೈಗೂಡಿಸಿ ಕೊಡ್ತಾ ಇದ್ದಾರೆ ಅನ್ನೋದಕ್ಕೆ ಸೂಚನೆ ಆಗಿದೆ ಸ್ನೇಹಿತರೆ. ನಾವು ತುಂಬ ಪರಿಪರಿಯಾಗಿ ಬಾಬಾನಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ, ಅದನ್ನು ಕೇಳ್ತಾ ಇದ್ದೀವಿ, ಇದನ್ನು ಕೇಳ್ತಾ ಇದ್ದೀವಿ, ಕಷ್ಟ ದುಃಖ ಸಮಸ್ಯೆಗಳಿಗೆ ಪರಿಹಾರ ಕೇಳ್ತಾ ಇದ್ದೀವಿ. ಆದರೂ ಕೂಡ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇಲ್ಲ ಅಂದರೆ ಖಂಡಿತವಾಗಿ ಕೇಳೋದನ್ನು ಬಿಟ್ಬಿಡ್ರಿ. ಬಾಬಾರವರಲ್ಲಿ ಪರಿಪೂರ್ಣವಾಗಿ ಶರಣಾಗಿ ಸಮರ್ಪಣೆಯಾಗಿ, ನೀನಿಟ್ಟ ಜೀವನ ನನ್ನದಾಗಲಿ, ನೀನು ಯಾವ ರೀತಿ ನನ್ನನ್ನು ಕಾಪಾಡಬೇಕು ಅಂತ ಇದೆಯೋ, ರಕ್ಷಣೆ ಮಾಡಬೇಕು ಅಂತ ಇದೆಯೋ, ನನ್ನ ಜೀವನವನ್ನು ನಡೆಸಬೇಕು ಅಂತ ಇದೆಯೋ, ನಿನ್ನ ಇಚ್ಛೆ ಇದ್ದಂತೆಯೇ ಆಗಲಿ ಗುರುವೇ ಅಂತ ಹೇಳಿ ಸಂಪೂರ್ಣವಾಗಿ ಶರಣಾಗಿ ನೋಡಿ. ಖಂಡಿತವಾಗಿಯೂ ಆ ಪ್ರೇಮ ಮೂರ್ತಿ ನಿಮ್ಮ ಮೇಲೆ ದಯೆ ಕರುಣೆಯನ್ನು ಬೀರೇ ಬೀರ್ತಾರೆ ಸ್ನೇಹಿತರೆ. ಯಾವುದೇ ಒಂದು ಸಮಸ್ಯೆಗಳ ಪರಿಹಾರಕ್ಕಾಗಿ ನಾವು ಒಂದು ಕಡೆ ಹೋಗ್ತಾ ಇದ್ದೀವಿ ಅಂದರೆ ಅಲ್ಲಿ ನಾವು ಶ್ರಮ ಪಡಲೇಬೇಕು. ಶ್ರಮ ಇಲ್ಲದೆ ಫಲ ಸಿಗೋದೇ ಇಲ್ಲ ಅಲ್ವಾ? ನಾವು ಜೀವನದಲ್ಲಿ ಏನನ್ನಾದರೂ ಪಡ್ಕೊಳ್ಬೇಕು ಅಂದರೆ ಅಲ್ಲಿ ನಾವು ಶ್ರಮ ಪಡಲೇಬೇಕು. ಶ್ರಮ ಪಟ್ಟಾಗಿ ಫಲ ಸಿಗೋದು ಅಂದಮೇಲೆ ನಾವು ಗುರುವಿನ ಬಳಿಗೆ ಹೋಗಿ ಒಂದು ಸಮಸ್ಯೆಗೆ ಪರಿಹಾರ ಕೇಳ್ತಾ ಇದ್ದೀವಿ ಅಂದರೆ ಅಲ್ಲೂ ಕೂಡ ನಮ್ಮ ಶ್ರಮ ಇರಲೇಬೇಕು. ಯಾವ ಶ್ರಮವನ್ನು ಆ ಗುರುವು ಬಯಸ್ತಾರೆ ಅಂದರೆ ಭಕ್ತಿ, ದೃಢತೆ.
ವಿಶ್ವಾಸ, ನಿಷ್ಕಲ್ಮಶವಾದ ಭಾವ, ಒಳ್ಳೆಯ ಕರ್ಮಗಳು, ಇಂತಹ ಒಳ್ಳೆಯ ಶ್ರಮವನ್ನು ಕೇಳ್ತಾರೆ. ಈ ಶ್ರಮವನ್ನು ನಾವು ಹಂತ ಹಂತವಾಗಿ ಕೊಡ್ತಾ ಬಂದ ಹಾಗೆ ಹಂತ ಹಂತವಾಗಿ ನಮ್ಮ ಜೀವನದಲ್ಲಿ ಒಳ್ಳೆಯದಾಗ್ತಾ ಹೋಗುತ್ತೆ ಸ್ನೇಹಿತರೆ. ಬಾಬಾ ನಮ್ಮ ಹತ್ರ ಯಾವ ಸೇವೆಯನ್ನು ಕೇಳೋದಿಲ್ಲ. ಅವರು ನಮ್ಮಿಂದ ಕೇಳೋದಂದ್ರೆ ಒಳ್ಳೆಯ ಕರ್ಮಗಳೆಂಬ ಸೇವೆಯನ್ನೇ ಕೇಳ್ತಾರೆ ಸ್ನೇಹಿತರೆ. ಅದನ್ನು ನಾವು ಎಷ್ಟು ಸಮರ್ಪಕವಾದ ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋಗ್ತೀವೋ ಅದಕ್ಕೆ ತಕ್ಕ ಹಾಗೆ ಫಲಗಳು ನಮಗೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಹಾಗಾಗಿ ಮದುವೆ ಆಗಿಲ್ಲ ಅಂದವರು ಖಂಡಿತವಾಗಿಯೂ ಬಾಬಾನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಡ್ರಿ, ಒಳ್ಳೇದಾಗತ್ತೆ. ಹಾಗೆ ಮಕ್ಕಳಾಗಿಲ್ಲ ಅಂದರು ಕೂಡ ಪ್ರಾರ್ಥನೆಯನ್ನು ನಿಲ್ಲಿಸಬೇಡ್ರಿ. ನಿಮ್ಮ ಪ್ರಾರ್ಥನೆ, ನಿಮ್ಮ ಪೂಜೆ, ನಿಮ್ಮ ವ್ರತ ಎಂದಿಗೂ ವ್ಯರ್ಥ ಆಗಲ್ಲ, ಫಲ ಸಿಕ್ಕೇ ಸಿಗುತ್ತೆ. ನಮ್ಮ ಸಂಚಿತ ಕರ್ಮವನ್ನು ದಹಿಸುವ ಕೆಲಸವನ್ನೇ ಬಾಬಾ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಜೀವನದಲ್ಲಿ ಸಮಸ್ಯೆಗಳ ತೀವ್ರತೆ ಹೆಚ್ಚಾಗತ್ತೆ. ಈ ಸಮಯದಲ್ಲೇ ನಾವು ದೃಢವಾಗಿ ನಿಲ್ಲಬೇಕು. ಈ ಸಮಯದಲ್ಲೇ ನಾವು ಅಚಲವಾದಲ್ಲೇ ನಾವು ದೃಢವಾಗಿ ನಿಂತು ನಿಷ್ಕಲ್ಮಶಾಭಾವದ ಭಕ್ತಿಯಿಂದ ನಮ್ಮನ್ನು ನಾವು ಪರಿಪೂರ್ಣವಾಗಿ ಗುರುವಿನಲ್ಲಿ ಶರಣಾಗಿಸ್ಬೇಕು. ಯಾವುದೇ ಕಾರಣಕ್ಕೂ ಅನುಮಾನ ಪಡಬಾರ್ದು, ಸಂದೇಹ ಪಡಬಾರ್ದು, ಹಿಂದಕ್ಕೆ ಸರಿಯೋ ಮಾತೇ ಆಡಬಾರ್ದು. ಬಾಬಾನ ಹತ್ರ ಬಂದಿದ್ದೀವಾ, ಆ ಬಾಬಾನ ಪಾದಗಳಲ್ಲಿ ಶರಣಾಗಿದ್ದೀವೋ, ಅವರಿಟ್ಟ ಜೀವನ ನಮ್ಮದಾಗಲಿ ಅಂತ ಹೇಳಿ ಸ್ವೀಕರಿಸುವ ಮನೋಭಾವವನ್ನು ನಾವು ಹೊಂದಿದಾಗ ಮಾತ್ರ ನಾವು ಅವರಿಂದ ಆಶೀರ್ವದಿಸಲ್ಪಡ್ತೀವಿ ಸ್ನೇಹಿತರೆ. ಗುರುವಿನ ಪರೀಕ್ಷೆಗೆ ನಾವು ಒಳಪಡಲೇಬೇಕಾಗತ್ತೆ. ಆ ಪರೀಕ್ಷೆಯಲ್ಲಿ ನಾವು ಪಾಸಾದಾಗ ಮಾತ್ರ ನಿರಂತರವಾದ ಶಾಶ್ವತ ಸುಖವನ್ನು ನಾವು ಅನುಭವಿಸ್ಲಿಕ್ಕೆ ಸಿದ್ಧರಾಗ್ತೀವಿ. ನಮ್ಮ ಜೀವನದಲ್ಲಾದರೂ ಅಷ್ಟೇ ಅಲ್ವಾ, ಯಾವುದೇ ಸಂಬಂಧವಾಗಿರಲಿ ಅದರಲ್ಲಿ ಪ್ರೀತಿ, ವಿಶ್ವಾಸ, ನಂಬಿಕೆ ಇದ್ದರೆ ತಾನೇ ನಾವು ಆ ಸಂಬಂಧದಲ್ಲಿ ಮುಂದುವರಿಲಿಕ್ಕೆ ಇಷ್ಟಪಡ್ತೀವಿ. ಅದೇ ಆ ಸಂಬಂಧದಲ್ಲಿ ಪ್ರೀತಿ ಇಲ್ಲ, ವಿಶ್ವಾಸ ಇಲ್ಲ, ನಂಬಿಕೆ ಇಲ್ಲ ಅನ್ನೋದಾದರೆ ಆ ಸಂಬಂಧ ನಮಗೆ ಬೇಡವೇ ಬೇಡ ಅಂತ ಹೇಳಿ ನಾವು ಹೇಗೆ ತಿರಸ್ಕರಿಸ್ತೀವಲ್ಲ, ಹಾಗೆ ಗುರುವು ಕೂಡ ನಮ್ಮನ್ನು ಮೊದಲು ಪರೀಕ್ಷೆಗೆ ಒಳಪಡಿಸೇ ಪಡಿಸ್ತಾರೆ. ನನ್ನಲ್ಲಿ ಎಷ್ಟು ದೃಢವಾದ ನಂಬಿಕೆ ಇದೆ, ವಿಶ್ವಾಸವಿದೆ, ಅಚಲವಾದ ನಿರ್ಧಾರದೊಂದಿಗೆ ಸಮರ್ಪಣಾ ಭಾವವನ್ನು ಇವನು ಹೊಂದಿದ್ದಾನೆ, ಒಳ್ಳೆಯ ಕರ್ಮಗಳನ್ನು ಪಾಲಿಸ್ತಾ ಇದ್ದಾನೆ, ಎಲ್ಲವನ್ನ ಗಮನಿಸ್ತಾರೆ, ಪರೀಕ್ಷೆಗೆ ಒಳಪಡಿಸ್ತಾರೆ. ಈ ಪರೀಕ್ಷೆಗಳಲ್ಲಿ ನಾವು ಹಂತ ಹಂತವಾಗಿ ಎದುರಿಸ್ತಾ ಹೋದಾಗ ಅದಕ್ಕೆ ತಕ್ಕ ತಕ್ಕ ಹಾಗೆ ಫಲಗಳನ್ನು ಅವರು ನೀಡ್ತಾ ಹೋಗ್ತಾರೆ ಸ್ನೇಹಿತರೆ. ಬಾಬಾನ ಪಾದಗಳಲ್ಲಿ ನಾವು ನಂಬಿಕೆ ಇಟ್ಟು ಶರಣಾದ ತಕ್ಷಣವೇ ಅವರು ನಮ್ಮ ಕೈಗಳನ್ನು ಹಿಡಿದಿರ್ತಾರೆ. ಆ ಕೈಗಳನ್ನು ಅವರು ಎಂದಿಗೂ ಬಿಡೋದಿಲ್ಲ ಸ್ನೇಹಿತರೆ. ನಾವು ಅವರ ಕೈಯಿಂದ ಇಲ್ಲಿ ಸಮಸ್ಯೆಗೆ ಪರಿಹಾರ ಸಿಗಲಿಲ್ಲ ಅಂತೇಳಿ ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡ್ಬೋದು. ಯಾಕಂದರೆ ಮನುಷ್ಯನ ಸಹಜ ಗುಣ ಅದು ಆತುರತೆ. ಆದರೂ ಕೂಡ ನಮ್ಮ ಆತುರತೆಯನ್ನು ಒಂದು ಒಳ್ಳೆಯ ಬಲವಾದ ನಿರ್ಧಾರವಾಗಿ ಪರಿವರ್ತಿಸಿ ಅವರು ನಮಗೆ ಬೇಕಾದದ್ದನ್ನೆಲ್ಲವನ್ನು ಕೊಡ್ತಾ ಹೋಗ್ತಾರೆ ಹೊರತು ನಮ್ಮ ಕೈಯನ್ನಂತೂ ಎಂದಿಗೂ ಬಿಡೋದಿಲ್ಲ ಸ್ನೇಹಿತರೆ. ಹಾಗಾಗಿ ಸಮಸ್ಯೆಗಳಿದಾವೆ ಅಂತೇಳಿ ಬಾಬಾನಲ್ಲಿ ಪರಿಪೂರ್ಣವಾಗಿ ಶರಣಾಗಿದ್ದೀರಾ, ಹಾಗೆ ಎಷ್ಟೋ ಕೆಲಸಗಳು ನಿಮ್ಮ ಕೈ ತಪ್ಪಿ ಹೋಗಿದ್ದಾವೆ ಅಂತೇಳಿ ಪರಿತಪಿಸ್ತಾ ಇದ್ದೀರಾ, ಇಲ್ಲ ಅಂತಲ್ಲ. ಗುರುವಿನಲ್ಲಿ ಪ್ರಾರ್ಥನೆ ಮಾಡಿದ ಮೇಲೂ ಕೆಲಸಗಳು ಕೈ ತಪ್ಪಿ ಹೋಗ್ತಾ ಇದ್ದಾವೆ ಅಂದರೆ ಖಂಡಿತ ಅದು ನಿಮಗೆ ಒಳ್ಳೆಯದಲ್ಲ ಅಂತಲೇ ಇದರ ಅರ್ಥ ಸ್ನೇಹಿತರೆ. ಮತ್ತೊಮ್ಮೆ ಪ್ರಯತ್ನ ಪಡು, ಅದರಲ್ಲಿ ನಿನಗೆ ಫಲಗಳನ್ನು ಕೊಡ್ತೀನಿ ಅಂತಲೇ ಬಾಬಾ ಪ್ರೇರೇಪಣೆ ಮಾಡ್ತಾ ಇದ್ದಾರೆ ಅಂತಲೇ ಅರ್ಥ ಸ್ನೇಹಿತರೆ. ಯಾಕಂದರೆ ನಾವು ಗುರುವಿನಲ್ಲಿ ಸಮರ್ಪಣೆಯನ್ನು ಹೊಂದಿ ಯಾವುದೋ ಒಂದು ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀವಿ ಅಂದರೆ ಅಲ್ಲಿ ಏನಾದರೂ ನಮಗೆ ಆದರೂ ಮೋಸ ಆಗ್ತಾ ಇದೆ, ವಂಚನೆ ಆಗ್ತಾ ಇದೆ, ದುಷ್ಟರ ಸಹವಾಸಕ್ಕೆ ನಾವು ಒಳಗಾಗ್ತಾ ಇದ್ದೀವಿ ಅಂದಾಗ ಗುರು ಅದನ್ನು ತಪ್ಪಿಸುವ ಕೆಲಸವನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಅಲ್ಲಿ ಮುಂದುವರಿಲಿಕ್ಕೆ ಅವರು ಯಾವುದೇ ರೀತಿ ನಮಗೆ ಅನುವು ಮಾಡಿಕೊಡೋದಿಲ್ಲ. ಬೇರೆ ಕಡೆ ಪ್ರಯತ್ನ ಪಡಲಿಕ್ಕೆ ನಮಗೆ ಸೂಚನೆ ಕೊಡ್ತಾ ಇರ್ತಾರೆ. ನಾವು ನಿರಂತರವಾಗಿ ಗುರುವಿನಲ್ಲಿ ಶರಣಾಗಿ ನಂಬಿಕೆ ಇಟ್ಟು ಪ್ರಯತ್ನ ಮಾಡಿದಾಗ ನಮಗೆ ಒಳ್ಳೊಳ್ಳೆ ಅವಕಾಶಗಳು ತನ್ನಿಂದ ತಾನೇ ಸಿಗ್ತಾ ಹೋಗ್ತವೆ. ಏನನ್ನ ಪಡಿಬೇಕು ಅಂತ ಹೇಳಿ ಅತ್ಯಧಿಕವಾಗಿ ಪ್ರಯತ್ನ ಪಡ್ತಾ ಇರ್ತೀವಲ್ಲ, ಎಲ್ಲ ಒಂದು ದಿನ ನಾವು ಆ ಪ್ರಯತ್ನದಲ್ಲಿ ಸೋಲ್ತೀವಿ. ಹೇಗೆ ಅಂದರೆ, ಅಯ್ಯೋ ನಾನು ಎಷ್ಟೇ ಪ್ರಯತ್ನ ಪಟ್ಟರು ಯಾಕೋ ನನಗೆ ಆ ಕೆಲಸ ಸಿಗ್ತಾ ಇಲ್ಲ, ಬಾಬಾನಿಂದ ನನಗೆ ಆಶೀರ್ವಾದನೇ ಸಿಗ್ತಾ ಇಲ್ಲ ಅಂತೇಳಿ ನಾವು ಕೆಲವೊಮ್ಮೆ ಹಿಂದಕ್ಕೆ ಸರಿದು, ಬಾಬಾ ನೀನಿಟ್ಟ ಹಾಗಾಗಲಿ, ನೀನು ಕೊಟ್ಟ ಜೀವನ ನನ್ನದಾಗಲಿ, ನೀನೇನು ನನ್ನ ಪಾಲಿಗೆ ಕೊಡಬೇಕು ಅಂತ ಹೇಳಿ ಯೋಚಿಸಿ ಕೊಡಬೇಕು ಅಂತ ಇದೆಯೋ ಅದನ್ನೇ ನನಗೆ ಕೊಡು ಅಂತೇಳಿ ನಾವು ಯಾವಾಗ ಸಮರ್ಪಣಾ ಭಾವದಿಂದ ತೀರ್ಮಾನ ಮಾಡ್ತೀವೋ, ಅವರಲ್ಲಿ ಸಮರ್ಪಣೆ ಆಗ್ತೀವೋ, ಆಗ ನಮ್ಮ ಜೀವನದಲ್ಲಿ ಉನ್ನತಿ ಸಿಗ್ಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಅಂತಹ ಸಂದರ್ಭದಲ್ಲಿ ನಾವು ಏನು ಪ್ರಯತ್ನ ಪಡ್ತೀವಲ್ಲ, ಆ ಸಂದರ್ಭದಲ್ಲಿ ನಾವು ಎಷ್ಟು ಪ್ರಯತ್ನ ಪಡ್ತೀವೋ ಅದರಲ್ಲಿ ಎಲ್ಲ ಆಯ್ಕೆ ಮಾಡಿಕೊಂಡು ಅತ್ಯುನ್ನತವಾದ ಒಂದು ಒಳ್ಳೆಯ ಕೆಲಸವನ್ನೇ, ಒಳ್ಳೆಯ ಜೀವನವನ್ನೇ ನಮಗೆ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಆ ನಂಬಿಕೆ ವಿಶ್ವಾಸ ನಮ್ಮಲ್ಲಿ ದೃಢವಾಗಿರಬೇಕು. ಅಷ್ಟಿಲ್ಲದೆ ಬಾಬಾರವರ ಮಹಿಮೆ ಇಂದಿಗೂ ಕೂಡ ಶಿರ್ಡಿಯನ್ನು ಆವರಿಸಿಲ್ಲ ಸ್ನೇಹಿತರೆ. ಜಗತ್ತನ್ನೆಲ್ಲ ಆವರಿಸ್ತಾ ಇದೆ ಆ ಗುರುವಿನ ಪ್ರಭೆ. ಸೂಜಿಗಲ್ಲಿನಂತೆ ಸೆಳಿತಾ ಇದ್ದಾರೆ ಅವರು ತನ್ನ ಭಕ್ತರನ್ನ ತನ್ನ ಕಡೆಗೆ, ಅಂದರೆ ಅವರ ಉದ್ಧಾರ ಮಾಡ್ತಾ ಇದ್ದಾರೆ ಅಂತಾನೆ ಇದರ ಅರ್ಥ ಸ್ನೇಹಿತರೆ. ಬೆಲ್ಲ ಸಕ್ಕರೆ ಸಿಹಿ ಇದ್ದ ಕಡೆನೇ ತಾನೇ ಇರುವೆಗಳು ಹೋಗೋದು. ಅದೇ ಥರ ಅಲ್ಲಿ ಸಿಹಿ ಇದೆ, ಅಮೃತದಂಥ ಸಿಹಿ ಇದೆ. ಆ ಅಮೃತವೇ ನಮ್ಮನ್ನು ಸೆಳೀತಾ ಇದೆ ಅಂತಲೇ ನಾವು ಅಂದ್ಕೊಳ್ಬೇಕು ಸ್ನೇಹಿತರೆ. ಬಾಬಾರವರ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಅನುಮಾನ ಪಡಬೇಡ್ರಿ. ದೃಢ ವಿಶ್ವಾಸದೊಂದಿಗೆ ಎಷ್ಟೇ ಕಷ್ಟಗಳಿರಲಿ ನೀನೇ ನನ್ನ ಜೊತೆ ಇರಬೇಕು, ಎಷ್ಟೇ ಕಷ್ಟಗಳನ್ನು ಕೊಟ್ಟರೂ ಪರವಾಗಿಲ್ಲ, ನಾನು ಸಹಿಸ್ಕೊಳ್ತೀನಿ, ನನ್ನ ಜೀವನಕ್ಕೆ ನೀನು ಏನು ಕೊಡಬೇಕು ಅಂತ ಇದೆಯೋ ಅದನ್ನೇ ಕೊಡು, ನಾನು ಅದನ್ನೇ ಸ್ವೀಕರಿಸ್ತೀನಿ ಅಂತ ಹೇಳಿ ನಾವು ಬಲವಾದ ವಿಶ್ವಾಸದೊಂದಿಗೆ ನಿಂತಾಗ ನಮ್ಮ ಜೀವನದಲ್ಲಿ ನಾವು ಏನನ್ನು ಬಯಸಿದ್ವೋ ಅದೆಲ್ಲವೂ ಒಂದೊಂದಾಗಿ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಧೃತಿ ಕೆಡಬೇಡ್ರಿ. ಕಷ್ಟಗಳಿದಾವೆ, ಸಮಸ್ಯೆಗಳಿದಾವೆ ಅಂತ ಹೆದರಬೇಡ್ರಿ. ಸಮಸ್ಯೆಗಳಿದಾವೆ, ಕಷ್ಟಗಳಿದಾವೆ ಅಂತ ಹೇಳಿ ಎಷ್ಟಂತ ಅಲ್ದಾಡ್ತೀರಲ್ಲ. ಹೀಗೆ ಸುಖ, ಶಾಂತಿ, ನೆಮ್ಮದಿಯನ್ನು ಅರಸಿ ಅಲದಾಡುವುದಕ್ಕಿಂತ ಗುರುವಿನ ಪಾದಗಳಲ್ಲಿ ದೃಢವಾಗಿ ನಿಂತು ನೋಡ್ರಿ, ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಮನಸ್ಸು ಮೊದಲು ದೃಢವಾಗಬೇಕಲ್ವಾ? ಆ ದೃಢತೆಯನ್ನು ಕೊಡುವ ಪರೀಕ್ಷೆಯೇ ನಡೀತಾ ಇದೆ. ಹಾಗಾಗಿ ಕಷ್ಟಗಳ ತೀವ್ರತೆ ಹೆಚ್ಚಾಗ್ತಾ ಇದೆ ಹೊರತು ಬಾಬಾರವರು ನಿಮ್ಮ ಕೈಯನ್ನು ಹಿಡಿದಿಲ್ಲ ಅಂತಲ್ಲ, ಬಿಡೋ ಮಾತೇ ಇಲ್ಲ ಸ್ನೇಹಿತರೆ, ಹಿಡದೇ ಹಿಡಿದಿದ್ದಾರೆ. ಎಲ್ಲ ಒಳ್ಳೆಯದಾಗತ್ತೆ, ಸುಖಾಂತ್ಯವನ್ನೇ ಪಡೆಯುತ್ತೆ ನಮ್ಮ ಜೀವನ. ಇವತ್ತಿನ್ನೂ ನಾವು ದೃಢವಾದ ನಂಬಿಕೆ ವಿಶ್ವಾಸದಿಂದ ಭಕ್ತಿ ಎಂಬ ಬೀಜವನ್ನು ಬಿತ್ತಿದ್ದೀವಿ. ಅದನ್ನು ಯಾವ ರೀತಿ ಒಳ್ಳೆಯ ಕರ್ಮಗಳೆಂಬ ನೀರು ಗೊಬ್ಬರ ಕೊಟ್ಟು ಪೋಷಣೆ ಮಾಡ್ತೀವೋ, ಅದು ಯಾವ ರೀತಿ ಆ ಸಸಿ ಬೆಳೀತಾ ಹೋಗ್ತದೋ ಅದೇ ರೀತಿ ನಮ್ಮ ಜೀವನ ಉದ್ಧಾರದ ಉನ್ನತಿಯ ಹಾದಿ ಹಿಡಿತಾ ಹೋಗುತ್ತೆ ಸ್ನೇಹಿತರೆ. ಮೊದಲು ನಾವು ಬೀಜ ಬಿತ್ತಿದ್ರ ಮೇಲೆ ನಂಬಿಕೆ ಇರಬೇಕು, ಫಲದ ನಿರೀಕ್ಷೆ ಮಾಡಬಾರ್ದು ಅಲ್ವಾ? ಒಳ್ಳೆಯ ಉದ್ದೇಶವನ್ನು ಹೊಂದಿ ಒಳ್ಳೆಯ ಕರ್ಮಗಳೆಂಬ ಪಾಲನೆ ಪೋಷಣೆಯನ್ನು ಆ ಬೀಜಕ್ಕೆ ನೀಡಿದಾಗ ಮಾತ್ರ ಆ ಬೀಜ ನಮಗೆ ಒಳ್ಳೆಯ ರೀತಿಯಲ್ಲಿ ಬೆಳೆಯಾಗಿ ಸಿಗತ್ತೆ.
ಇದೇ ತರಹ ಭಕ್ತಿ ಎಂಬ ಬೀಜವನ್ನು ಗುರುವಿನ ಪಾದಗಳಲ್ಲಿ ಬಿತ್ತಿದ್ದೀವಿ, ಖಂಡಿತವಾಗಿಯೂ ಅದನ್ನು ಪಾಲನೆ ಪೋಷಣೆ ಮಾಡಲೇಬೇಕು ಒಳ್ಳೆಯ ಕರ್ಮಗಳ ಹೆಸರಲ್ಲಿ. ಆಗ ಮಾತ್ರ ನಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ಒಳ್ಳೆಯ ಜೀವನವೆಂಬ ಫಲ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.